ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ಕಾಂಗ್ರೆಸ್ ಶಾಸಕರೇ ಯಾಕೆ ಬೆಂಬಲಿಸ್ತಾ ಇಲ್ಲ? ಅಂತ ಅಪರೂಪದ ಯೋಜನೆಗಳ ಜೊತೆಗೆ ನಿಲ್ಲೋ ಬದಲು ಶಾಸಕರು ತಟ್ಟೆ ಟವೆಲ್ ಅಂತ ಕ್ಷುಲ್ಲಕ ಉಡುಗೊರೆಯನ್ನ ನೀಡಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಹೋಗ್ತಾ ಇರೋದು ಯಾಕೆ? ಜನರನ್ನ ಈ ಕ್ಷಣದ ಆಮಿಷಕ್ಕೆ ಒಡ್ಡಿ ಅವರನ್ನ ಶಾಶ್ವತವಾಗಿ ಕೈ ಚಾಚೋದಕ್ಕೆ ಹಚ್ಚುವಂಥ ಈ ದುರ್ಬುದ್ಧಿ ರಾಜಕೀಯವನ್ನೇ ಇನ್ನೂ ಎಷ್ಟು ದಿನ ಅಂತ ಮಾಡಲಾಗತ್ತೆ? ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡ್ದೇ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಇತ್ತೀಚೆಗೆ ದಕ್ಷಿಣ ಕನ್ನಡದ ಪುತ್ತೂರಿನಲ್ಲಿ ಒಂದು ಘಟನೆ ನಡೀತು. ಜನಪ್ರತಿನಿಧಿಗಳ ಜವಾಬ್ದಾರಿ ಮತ್ತೆ ವೈಯಕ್ತಿಕ ಪ್ರಚಾರದ ಹಪಾಹಪಿತನದ ನಡುವಿನ ಅಂತರ ಎಂಥದ್ದು ಅನ್ನೋದನ್ನ ಇದು ಸ್ಪಷ್ಟವಾಗಿ ತೋರಿಸಿದೆ. ಕಾಂಗ್ರೆಸ್ ಶಾಸಕರು ಹಮ್ಮಿಕೊಂಡಿದ್ದಂಥ ಸಮಾವೇಶವೊಂದರಲ್ಲಿ ಭಾರೀ ದುರಂತವೊಂದು ಕೂದಲೆಳೆಯ ಅಂತರದಲ್ಲಿ ತಪ್ಪಿತು. ಈ ಘಟನೆ ರಾಜ್ಯ ರಾಜಕಾರಣದ ಕೆಲ ಆತಂಕಕಾರಿ ಪ್ರವೃತ್ತಿಗಳ ಬಗ್ಗೆ ಗಂಭೀರ ಚರ್ಚೆಯನ್ನು ಹುಟ್ಟುಹಾಕಿದೆ. ಗ್ಯಾರಂಟಿ ಯೋಜನೆಗಳ ಜೊತೆಗೆ ಮೊದಲು ಕಾಂಗ್ರೆಸ್ ಶಾಸಕರು ನಿಲ್ಲಲಿಲ್ಲ ಅಂತ ಹೇಳಬೇಕಾದಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರೋದು ಹೇಗೆ ಮತ್ತೆ ಯಾಕೆ ಅನ್ನೋದನ್ನ ಈ ಒಂದು ಘಟನೆ ಅತ್ಯಂತ ಸ್ಪಷ್ಟವಾಗಿ ಬಿಂಬಿಸುತ್ತೆ. ದೀಪಾವಳಿಯ ಹೊತ್ತಿನಲ್ಲಿ ಪುತ್ತೂರಿನ ಶಾಸಕ ಅಶೋಕ್ ಕುಮಾರ್ ಅವರು ಅಶೋಕ ಜನ-ಮನ ಅನ್ನುವಂಥ ಬೃಹತ್ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಮೇಲ್ನೋಟಕ್ಕೆ ಸಾರ್ವಜನಿಕ ಕಾರ್ಯಕ್ರಮ ಅಂತ ಕಂಡ್ರೂ ಕೂಡ ಸಂಪೂರ್ಣವಾಗಿ ಅವ್ರದೇ ಖಾಸಗಿ ಟ್ರಸ್ಟ್ನಿಂದ ಆಯೋಜಿಸಲಾದಂಥ ಒಂದು ಕಾರ್ಯಕ್ರಮ ಅದಾಗಿತ್ತು. ಮೂಲ ಉದ್ದೇಶ ತಮ್ಮ ವೈಯಕ್ತಿಕ ವರ್ಚಸ್ಸನ್ನ ಕ್ಷೇತ್ರದಾದ್ಯಂತ ಬೆಳೆಸ್ಕೊಳ್ಳೋದಾಗಿತ್ತು. ಜನರನ್ನ ಆಕರ್ಷಿಸೋದಿಕ್ಕೆ ಮತ್ತೆ ಬೃಹತ್ ಸಂಖ್ಯೆಯಲ್ಲಿ ಸೇರಿಸೋದಿಕ್ಕೆ ಅವರು ಉಚಿತ ಉಡುಗೊರೆಯ ಆಮಿಷವನ್ನ ಒಡ್ಡಿದ್ರು. ಕಾರ್ಯಕ್ರಮದ ಉದ್ಘಾಟನೆಗಾಗಿ ಮುಖ್ಯಮಂತ್ರಿ siddaramaiah ಅವರೇ ಆಗಮಿಸಿದ್ರು. ಹಾಗಾದ್ರೆ ಶಾಸಕರು ನೀಡೋದಿಕ್ಕೆ ಮುಂದಾಗಿದ್ದಂಥ ಆ ಒಂದು ಮಹಾನ್ ಉಡುಗೊರೆ ಆದ್ರೂ ಏನಿರಬಹುದು? ಒಂದು ಸ್ಟೀಲ್ ತಟ್ಟೆ, ಒಂದು ಲೋಟ ಮತ್ತೆ ಒಂದು ಸಣ್ಣ ಟವೆಲ್. ಇವೆಲ್ಲದರ ಒಟ್ಟು ಮೌಲ್ಯ ಒಂದು 100 ರೂಪಾಯಿಗಳನ್ನು ಕೂಡ ದಾಟೋದಿಲ್ಲ ಮೇ ಬಿ. ಆದ್ರೆ ಈ ಅಮೂಲ್ಯ ಉಡುಗೊರೆಯನ್ನ ತಮ್ಮದಾಗಿಸಿಕೊಳ್ಳೋದಕ್ಕೆ ಪುತ್ತೂರಿನ ಕೊಂಬೆಟ್ಟು ಮೈದಾನದಲ್ಲಿ ಸೇರಿದಂಥ ಜನರ ಸಂಖ್ಯೆ 50,000ಕ್ಕೂ ಹೆಚ್ಚಿತ್ತು. ಇದು ನಮ್ಮ ಸಮಾಜದಲ್ಲಿನ ಬಡತನ ಮತ್ತೆ ಅಸಹಾಯಕತೆ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಹೇಳುತ್ತೆ. ಅದು ಮಾತ್ರ ಅಲ್ಲ, ಜನರ ಈ ಅಸಹಾಯಕತೆಯನ್ನ ಬಳಸ್ಕೊಂಡು ರಾಜಕಾರಣಿಗಳು ತಮ್ಮ ವೈಯಕ್ತಿಕ ವರ್ಚಸ್ಸನ್ನ ಹೇಗೆ ನಿರ್ಮಿಸಿಕೊಳ್ಳೋದಕ್ಕೆ ಪ್ರಯತ್ನಿಸ್ತಾರೆ ಅನ್ನೋದು ಕೂಡ ಇದರಿಂದ ನಮಗೆ ಗೊತ್ತಾಗುತ್ತೆ. ಉಡುಗೊರೆ ಹಂಚುವಾಗ ಜನರನ್ನ ನಿಯಂತ್ರಿಸೋದು ಅಸಾಧ್ಯ ಆಯಿತು. ಸಹಜವಾಗಿಯೇ ಅಲ್ಲಿ ನೂಕು ನುಗ್ಗಲು ಉಂಟಾಯಿತು. ಕಾಲ್ ತುಳಿತದಂಥ ಸನ್ನಿವೇಶ ನಿರ್ಮಾಣ ಆಯಿತು. ಹಲವರು ಗಾಯಗೊಂಡು ಆಸ್ಪತ್ರೆಯನ್ನ ಸೇರಿದ್ರು. ಹಾಗೆ ಕೆಲವರು ಪ್ರಜ್ಞೆ ತಪ್ಪಿ ಬಿದ್ರು. ಈ ಅನಾಹುತಕ್ಕೆ ಈಗ ಬೇರೆ ಬೇರೆ ಕಾರಣಗಳನ್ನ ಮುಂದೂಡಲಾಗ್ತಾ ಇದೆ.
ಉಚಿತ ತಟ್ಟೆ ಮತ್ತೆ ಲೋಟಕ್ಕಾಗಿ ಬಂದಂಥ ಜನರನ್ನ ಗಂಟೆಗಟ್ಟಲೆ ಸುಡು ಬಿಸಿಲಿನಲ್ಲಿ ಕಾಯೋ ಹಾಗೆ ಮಾಡಲಾಗಿತ್ತು. ಮುಖ್ಯಮಂತ್ರಿಗಳು ಬರೋವರೆಗೂ ಕೂಡ ಅವರಿಗೆ ಕನಿಷ್ಠ ಕುಡಿಯೋ ನೀರಿನ ಒಂದು ವ್ಯವಸ್ಥೆ ಕೂಡ ಅಲ್ಲಿ ಮಾಡಿರಲಿಲ್ಲ. ಬಾಯಾರಿಕೆ ಮತ್ತೆ ದಣಿವಿನಿಂದ ಹಲವರು ಕುಸಿದು ಬಿದ್ರು. ಶಾಸಕರು ನೀಡುವಂತ ಈ ಉಚಿತ ಉಡುಗೊರೆ ಏನಿರಬಹುದು ಅನ್ನುವಂಥ ಒಂದು ಸ್ಪಷ್ಟತೆಯನ್ನು ಇಲ್ಲದೆ ಜನರು ಏನೋ ದೊಡ್ಡ ನಿರೀಕ್ಷೆಯಿಂದ ಪಾಪ ಅಲ್ಲಿ ಬಂದಿದ್ರು. ಶಾಸಕರ ವೈಯಕ್ತಿಕ ಪ್ರಚಾರದ ಅಬ್ಬರಕ್ಕೆ ಸಾಮಾನ್ಯ ಜನರು ಅಲ್ಲಿ ಬಲಿಪಶುಗಳಾದ್ರು ಅನ್ನುವಂಥ ಒಂದು ಆರೋಪ ವ್ಯಾಪಕವಾಗಿ ಕೇಳಿಬರ್ತಾ ಇದೆ. ಈ ಘಟನೆ ಪುತ್ತೂರು ಕ್ಷೇತ್ರದ ಸಾಮಾಜಿಕ ಮತ್ತೆ ಆರ್ಥಿಕ ಸ್ಥಿತಿಗತಿಗೆ ಕೈಗನ್ನಡಿಯಾಗಿದೆ. ಹಲವು ದಶಕಗಳಿಂದ ಕೋಮುವಾದಿ ಮತ್ತೆ ಭಾವನಾತ್ಮಕ ರಾಜಕಾರಣದ ಪ್ರಯೋಗಶಾಲೆಯಾಗಿದ್ದಂಥ ಪುತ್ತೂರು ತಾಲೂಕಿನ ಜನರ ನೈಜ ಸ್ಥಿತಿ ಏನು ಅನ್ನೋದಕ್ಕೆ ಶಾಸಕರ ಈ ತಟ್ಟೆ ಮತ್ತೆ ಟವೆಲ್ ಒಂದು ರೂಪಕದ ಹಾಗಿತ್ತು. ಮೂಲಭೂತ ಸೌಕರ್ಯ, ಶಿಕ್ಷಣ, ಉದ್ಯೋಗ ಮತ್ತೆ ಸಾಮಾಜಿಕ ಸಾಮರಸ್ಯದಂಥ ಗಂಭೀರ ವಿಷಯಗಳ ಬದಲು ಇಂಥ ಅಗ್ಗದ ಪ್ರಚಾರದ ತಂತ್ರಗಳಿಗೆ ಜನರು ಮರಳಾಗುವಂಥ ಒಂದು ಪರಿಸ್ಥಿತಿ ಸೃಷ್ಟಿ ಮಾಡಲಾಗಿದೆ. ಇಂಥ ವ್ಯಕ್ತಿ ಕೇಂದ್ರಿತ ಕಾರ್ಯಕ್ರಮವನ್ನು ಉದ್ಘಾಟಿಸುವಂತಹ ರಾಜ್ಯದ ಮುಖ್ಯಮಂತ್ರಿಯನ್ನೇ ಅಲ್ಲಿ ಕರೆ ತಂದಿರೋದು ಇನ್ನೊಂದು ದೊಡ್ಡ ವಿಪರ್ಯಾಸ. ಇದು ಪಕ್ಷದ ಸಿದ್ಧಾಂತಕ್ಕಿಂತ ವೈಯಕ್ತಿಕ ವರ್ಚಸ್ಸಿಗೆ ಹೆಚ್ಚಿನ ಮನ್ನಣೆಯನ್ನ ನೀಡಲಾಗ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಕೂಡ ಹುಟ್ಟಾಕತ್ತೆ. ರಾಜ್ಯದ ಹಲವು ಶಾಸಕರು ಇಂಥ ಉಚಿತ ಉಡುಗೊರೆಗಳ ಗಿಮಿಕ್ಗಳನ್ನ ಮಾಡಿ ಜನರನ್ನ ಸೇರಿಸ್ತಾ ಇರೋದು ಹೊಸದೇನಲ್ಲ. ಸೀರೆ, ಕುಕ್ಕರು, ದಿನಸಿ ಕಿಟ್ಗಳನ್ನ ಹಂಚಿ ಮತದಾರರನ್ನ ಓಲೈಸುವಂತ ಪರಿಪಾಠ ನಡೆದುಕೊಂಡೇ ಬಂದಿದೆ ನಮ್ಮಲ್ಲಿ. ಆದ್ರೆ ಇದರಿಂದ ಜನರ ಬದುಕಿನಲ್ಲಿ ಯಾವುದೇ ಒಂದು ಅಮೂಲಾಗ್ರ ಬದಲಾವಣೆಗಳಾಗೋದಿಲ್ಲ. 100 ರೂಪಾಯಿ ಒಂದು ತಟ್ಟೆ ಟವೆಲ್ಗಳನ್ನ ನೀಡೋದ್ರಿಂದ ಅವ್ರ ಬಡತನ ನೀಗೋದಿಲ್ಲ, ಅವ್ರ ಮಕ್ಕಳ ಶಿಕ್ಷಣದ ಖರ್ಚು ಕಡಿಮೆ ಆಗೋದಿಲ್ಲ, ಅಥವಾ ಅವ್ರಿಗಿರುವಂಥ ಆರೋಗ್ಯ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಅದರ ಬದಲಿಗೆ ಅವ್ರದೇ ಸರ್ಕಾರ ಹಮ್ಮಿಕೊಂಡಿರುವಂಥ ಈ 5 ಗ್ಯಾರಂಟಿ ಯೋಜನೆಗಳನ್ನ ಮನೆ ಮನೆಗಳಿಗೆ ಪರಿಣಾಮಕಾರಿಯಾಗಿ ತಲುಪಿಸುವಂಥ ಶಾಸಕರು ಗಮನ ಹರಿಸಿದ್ರೆ ಅದು ಜನರ ಬದುಕಿನಲ್ಲಿ ಒಂದು ನಿಜವಾದ ಬದಲಾವಣೆಯನ್ನ ತರಬಹುದು. ಈ ತಟ್ಟೆ ಉಡುಗೊರೆಯನ್ನ ಕೊಟ್ರೆ ಸಾಕಾ? ಆ ತಟ್ಟೆಗೆ ಬಡಿಸೋದಿಕ್ಕೆ ಅನ್ನ ಕೂಡ ಬೇಕಲ್ವಾ? ಅಂಥ ಅನ್ನ ಕೊಡುವಂಥ ಕೆಲಸವನ್ನ ಸರ್ಕಾರದ ಗ್ಯಾರಂಟಿ ಯೋಜನೆಗಳೇ ರಾಜ್ಯಾದ್ಯಂತ ಮಾಡ್ತಾ ಇವೆ. ಅವು ಸರಿಯಾಗಿ ಜನರಿಗೆ ಮುಟ್ಟೋ ಹಾಗೆ ನೋಡ್ಕೊಳ್ಳೋದು ಶಾಸಕರ ಜವಾಬ್ದಾರಿ ಆಗ್ಬೇಕಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಲ್ಲಾ ವಿರೋಧಗಳನ್ನ ಮೆಟ್ಟಿ ನಿಂತು ಈ ಗ್ಯಾರಂಟಿ ಯೋಜನೆಗಳನ್ನ ಜೀವಂತವಾಗಿಡೋದಿಕ್ಕೆ ಸರ್ಕಾರದ ಒಳಗೂ ಮತ್ತೆ ಹೊರಗೂ ಕೂಡ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ವಿಪರ್ಯಾಸ ಅಂತ ಅಂದ್ರೆ ಕಾಂಗ್ರೆಸ್ನೊಳಗಿನ ಹಲವರು ನಾಯಕರಿಗೇನೆ ಈ ಒಂದು ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗೋದು ಬೇಕಾಗಿಲ್ಲ. ಇತ್ತೀಚೆಗಷ್ಟೇ ಕಾಂಗ್ರೆಸ್ನ ಹಿರಿಯ ಮುಖಂಡರಾದಂಥ RV Deshpande ಅವರೇ ನಾನು ಮುಖ್ಯಮಂತ್ರಿಯಾಗಿದ್ರೆ ಗ್ಯಾರಂಟಿ ಯೋಜನೆಯನ್ನ ಜಾರಿಗೊಳಿಸ್ತಿರ್ಲಿಲ್ಲ ಅನ್ನುವಂಥ ಒಂದು ಹೊಣೆಗೇಡಿತನದ ಹೇಳಿಕೆಯನ್ನ ಕೊಟ್ಟರು. ಅವರು ಈ ನಾಡಿನ ಮುಖ್ಯಮಂತ್ರಿ ಆಗೋದಕ್ಕೆ ಅರ್ಹರಲ್ಲ ಅಂತ ಸಾಬೀತುಪಡಿಸೋದಕ್ಕೆ ಅವರು ಈ ಒಂದು ಮಾತೇ ಸಾಕು. ವಿರೋಧ ಪಕ್ಷವಾದ ಬಿಜೆಪಿಗಂತೂ ಈ ಗ್ಯಾರಂಟಿ ಯೋಜನೆಗಳು ವಿಫಲ ಆಗಲೇಬೇಕಾಗಿದೆ. ಯಾಕಂತಂದ್ರೆ ಈ ಯೋಜನೆಗಳು 5 ವರ್ಷಗಳ ಕಾಲ ಏನಾದರೂ ಯಶಸ್ವಿಯಾಗಿ ಜಾರಿಯಾದ್ರೆ ಅದು ಬಿಜೆಪಿಯ ಈ ಹಿಂದಿನ ಆಡಳಿತ ವೈಫಲ್ಯವನ್ನ ಜನರ ಮುಂದಿಡುತ್ತೆ. ಕಾಂಗ್ರೆಸ್ ಸರ್ಕಾರಕ್ಕೆ ಜನಪರ ಯೋಜನೆಗಳನ್ನ ನೀಡೋದಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಾದ್ರೆ ಈ ಡಬಲ್ ಎಂಜಿನ್ ಸರ್ಕಾರ ಅಂತ ಹೇಳ್ಕೊಂಡಿದ್ದಂಥ ಬಿಜೆಪಿಗೆ ಯಾಕೆ ಸಾಧ್ಯ ಆಗ್ಲಿಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನ ಜನರು ಕೇಳ್ತೊಡಗ್ತಾರೆ. ಇನ್ನು ಕಾಂಗ್ರೆಸ್ನೊಳಗಿನವರು ಕೆಲವು ನಾಯಕರಿಗೂ ಕೂಡ ಗ್ಯಾರಂಟಿಗಳು ಯಶಸ್ವಿ ಆಗೋದು ಬೇಕಾಗಿಲ್ಲ.
ಇದಕ್ಕೆ ಪ್ರಮುಖ ಕಾರಣ ಅಂತ ಅಂದ್ರೆ ಬೊಕ್ಕಸದ ದೊಡ್ಡ ಪಾಲು ಗ್ಯಾರಂಟಿ ಯೋಜನೆಗಳಿಗೆ ವ್ಯಯವಾಗ್ತಾ ಇದೆ. ಇದರಿಂದಾಗಿ ಬೇರೆ ಇಲಾಖೆಗಳಲ್ಲಿ ವೈಯಕ್ತಿಕವಾಗಿ ಲಾಭ ಮಾಡ್ಕೊಳ್ಳೋದಿಕ್ಕೆ ಅಥವಾ ತಮ್ಮ ಹಿಂಬಾಲಕರಿಗೆ ಗುತ್ತಿಗೆಯನ್ನ ನೀಡೋದಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಅವ್ರ ಭಾವನೆ. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವರ್ಚಸ್ಸನ್ನ ಹೆಚ್ಚು ಮಾಡಿವೆ. ಅದರಲ್ಲೂ ಗ್ರಾಮೀಣ ಪ್ರದೇಶದ ಮಹಿಳೆಯರಲ್ಲಿ ಸಿದ್ದರಾಮಯ್ಯ ಅವರ ಜನಪ್ರಿಯತೆ ಹೆಚ್ಚಾಗಿದೆ. ಗ್ಯಾರಂಟಿ ಯೋಜನೆಗಳೇನಾದರೂ ವಿಫಲ ಆದರೆ ಅದರ ನೇರ ಹೊಣೆ ಮುಖ್ಯಮಂತ್ರಿಗಳ ಮೇಲೆ ಬರುತ್ತೆ. ಆಗ ಅವ್ರ ವರ್ಚಸ್ಸು ಕುಸಿಯುತ್ತೆ. ಮುಖ್ಯಮಂತ್ರಿ ಹುದ್ದೆಗಾಗಿ ಸಿದ್ದರಾಮಯ್ಯ ಅವರೊಂದಿಗೆ ಒಳಗೊಳಗೆ ಸ್ಪರ್ಧೆಗಿಳಿದಿರುವಂತಹ ಹಲವು ನಾಯಕರಿಗೆ ಇದೇ ಬೇಕಾಗಿದೆ. ಈಗ ಸಣ್ಣ ಪುಟ್ಟ ಉಡುಗೊರೆಗಳನ್ನ ನೀಡಿ ಮತದಾರರನ್ನ ಓಲೈಸಬಹುದು ಅಂತ ಭಾವಿಸುವಂತಹ ಶಾಸಕರಿಗೆ ಈ ಗ್ಯಾರಂಟಿ ಯೋಜನೆಗಳು ಒಂದು ರೀತಿ ನುಂಗಲಾರ್ದ ತುತ್ತಾಗ್ಬಿಟ್ಟಿದೆ. ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು, ಅದರಲ್ಲೂ ಮಹಿಳೆಯರು, ಇತ್ತೀಚಿನ ದಿನಗಳಲ್ಲಿ ಅಂಥ ಅಲ್ಪ ಉಡುಗೊರೆಯ ಭಿಕ್ಷೆಗಾಗಿ ಕೈ ಚಾಚೋದನ್ನ ನಿಲ್ಲಿಸಿದ್ದಾರೆ. ಇದು ಈ ಸ್ವಯಂ ಘೋಷಿತ ದಾನಶೂರ ಕರ್ಣರಿಗೆ ಇರಿಸ್ಮುರುಸು ಉಂಟು ಮಾಡ್ತಾ ಇದೆ. ಗ್ಯಾರಂಟಿ ಯೋಜನೆಗಳೇ ಈ ನಾಡಿನ ಜನತೆಗೆ ಸರ್ಕಾರ ನೀಡಿರುವಂಥ ನಿಜವಾದ ಉಡುಗೊರೆ. ಈ ಉಡುಗೊರೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ಹಾಗೆ ಅದರ ಬಗ್ಗೆ ಕಾರ್ಯಕರ್ತರಲ್ಲಿ ಜಾಗೃತಿಯನ್ನು ಮೂಡಿಸುವ ಮತ್ತೆ ಅರ್ಹ ಫಲಾನುಭವಿಗಳಿಗೆ ಅದು ತಲುಪೋ ಹಾಗೆ ನೋಡ್ಕೊಳ್ಳುವಂಥ ಕೆಲಸವನ್ನ ಎಲ್ಲ ಶಾಸಕರು ಸ್ವಯಂ ಪ್ರೇರಿತರಾಗಿ ಮಾಡಬೇಕು. ತಮ್ಮ ಕ್ಷೇತ್ರದಲ್ಲಿ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶಗಳನ್ನು ನಡೆಸಿ ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ಸರ್ಕಾರಕ್ಕೆ ರಚನಾತ್ಮಕ ವರದಿಯನ್ನು ಸಲ್ಲಿಸಬೇಕು. ಇಂಥ ದೂರದೃಷ್ಟಿಯುಳ್ಳಂಥ ಕಾರ್ಯಕ್ರಮಗಳಷ್ಟೇ ಶಾಸಕರನ್ನ ಹಾಗೆ ಕಾಂಗ್ರೆಸ್ ಪಕ್ಷವನ್ನ ಮತ್ತೆ ಅಂತಿಮವಾಗಿ ಪ್ರಜಾಪ್ರಭುತ್ವವನ್ನು ಬಲಪಡಿಸತ್ವೆ. ಈ ಉಚಿತ ತಟ್ಟೆ ಲೋಟಗಳಿಂದ ಜನರನ್ನ ಮರಳು ಮಾಡುವಂಥ ಕಾಲ ಮುಗಿದಿದೆ ಅನ್ನೋದು ಎಲ್ಲ ಜನಪ್ರತಿನಿಧಿಗಳು ಆದಷ್ಟು ಬೇಗ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಜನರಿಗೆ ಬೇಕಾಗಿರೋದು ತಾತ್ಕಾಲಿಕ ಉಡುಗೊರೆಗಳಲ್ಲ, ಶಾಶ್ವತವಾದಂಥ ಒಂದು ಸಬಲೀಕರಣ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ವಿಡಿಯೋದ ಕುರಿತಾಗಿ? ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.